ಕೊಲೆ ಕೇಸ್ನಲ್ಲಿ ಬೇಲ್ ಪಡೆದು ಡೆವಿಲ್ ಶೂಟಿಂಗ್ನಲ್ಲಿ ದರ್ಶನ್ ಬ್ಯುಸಿಯಾಗಿದ್ದಾರೆ. ಆದರೆ ಇಂದು ಕೋರ್ಟ್ನಲ್ಲಿ ವಿಚಾರಣೆ ನಡೆಯಿತು. ಆದರೆ ಪವಿತ್ರ ಹಾಜರಾದ್ರೆ ದರ್ಶನ್ ಚಕ್ಕರ್ ಹಾಕಿದ್ರು. ಕೊಲೆ ಆರೋಪಿ ದರ್ಶನ್ ಕೋರ್ಟ್ಗೆ ಗೈರು. ದರ್ಶನ್ ನಡೆಗೆ ಕೋಪ ವ್ಯಕ್ತಪಡಿಸಿದ ಜಡ್ಜ್. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜಾಮೀನಿನ ಮೇಲೆ ಹೊರಗಿರುವ ನಟ ದರ್ಶನ್ ಬಗ್ಗೆ ಇವತ್ತು ನ್ಯಾಯಾಧೀಶರು ಕೋಪ ವ್ಯಕ್ತಪಡಿಸಿದ್ದಾರೆ. ಯಾಕಂದ್ರೆ ವಿಚಾರಣೆಗೆ ಹಾಜರಾಗಬೇಕಿದ್ದ ದರ್ಶನ್ ಇಂದು ಗೈರಾಗಿದ್ರು. ಹೀಗಾಗಿ ಬೆಂಗಳೂರಿನ 57ನೇ ಸಿಸಿಎಚ್ ಕೋರ್ಟ್ ಜಡ್ಜ್ ದರ್ಶನ್ ಮೇಲೆ ಕೋಪ ಹೊರಹಾಕಿದ್ರು. ವಿನಾಯಿತಿ ಕೋರಿದ ದರ್ಶನ್ಗೆ ಕೋರ್ಟ್ ಎಚ್ಚರಿಕೆ. ಅಷ್ಟಕ್ಕೂ ಇಂದು ಕೋರ್ಟ್ ಕಲಾಪ ಆರಂಭವಾಗುವ ಮುನ್ನವೇ ಪ್ರಕರಣದ A1 Pavithra Gowda ಸೇರಿ ಎಲ್ಲಾ ಆರೋಪಿಗಳು ಹಾಜರಿದ್ರು. ಆದರೆ ಪ್ರಕರಣದ A2 Darshan ಕೋರ್ಟ್ಗೆ ಹಾಜರಾಗಿಲ್ಲ. ಕೋರ್ಟ್ನಲ್ಲಿ ಹಾಜರಾತಿ ಪಡೆಯುವ ಮುನ್ನವೇ ನಟ ಕಂ ಕೊಲೆ ಆರೋಪಿ ದರ್ಶನ್ ಪರ ವಕೀಲರು ವಿನಾಯಿತಿ ಕೋರಿ ಅರ್ಜಿ ಸಲ್ಲಿಸಿದ್ದಾರೆ. ಬೆನ್ನು ನೋವಿನ ಕಾರಣ ವಿಚಾರಣೆಗೆ ಹಾಜರಾಗಲು ಸಾಧ್ಯವಿಲ್ಲ ಅಂತ ಮನವಿ ಮಾಡಿದ್ರು. ಈ ವೇಳೆ ಜಡ್ಜ್ ಕಲಾಪ ಇದ್ದಾಗ ವಿಚಾರಣೆಗೆ ಹಾಜರಾಗಬೇಕು, ಎಲ್ಲಾ ಆರೋಪಿಗಳು ವಿಚಾರಣೆಗೆ ಹಾಜರಾಗಲೇಬೇಕು, ಪ್ರತಿ ಬಾರಿ ವಿನಾಯಿತಿ ಸಲ್ಲದು ಅಂತ ಕೋರ್ಟ್ ಎಚ್ಚರಿಕೆ ನೀಡಿದೆ. ಸದ್ಯ ವಿಚಾರಣೆಯನ್ನ ಮೇ 20ಕ್ಕೆ ಮುಂದೂಡಿದೆ. ಅಂದೇನಾದ್ರೂ ದರ್ಶನ್ ಗೈರಾದ್ರೆ ವಾರೆಂಟ್ ಜಾರಿ ಮಾಡಬಹುದು. ಪ್ರಜ್ವಲ್ ಜೊತೆ ಮಾಲ್ತೇಶ್ ಜಗ್ಗಿನ್, TV9 Bengaluru.